ನಮಸ್ಕಾರ ವೀಕ್ಷಕರೇ, ರಾಮ್ NN astrology ಸೆಂಟರ್ಗೆ ಸ್ವಾಗತ. ನಾನು ನಿಮ್ಮ ಆಚಾರ್ಯ ಮಧುಸೂದನ್. ಈ ದಿನ ನಿಮಗೊಂದು ವಿಶಿಷ್ಟವಾದ ಉಪಯುಕ್ತ ಜ್ಯೋತಿಷ್ಯ ವಿಷಯದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಕಾಲಚಕ್ರದಲ್ಲಿರುವ 12 ರಾಶಿಗಳಲ್ಲಿರುವ 27 ನಕ್ಷತ್ರಕ್ಕೆ ಅದೃಷ್ಟ ಪ್ರಾಣಿ ಯಾವುದೆಂದು ಈ ದಿನ ನಾವು ತಿಳಿದುಕೊಳ್ಳೋಣ. ಮೇಷರಾಶಿಯಿಂದ ಮೀನರಾಶಿಯವರೆಗೆ 12 ರಾಶಿಗಳಿದ್ದು 27 ನಕ್ಷತ್ರಗಳು ಇವೆ. ನಿಮಗೆ ನಿಮ್ಮ ಜನ್ಮ ನಕ್ಷತ್ರ ಯಾವುದೆಂದು ತಿಳಿದಿದ್ದರೆ ಆ ಜನ್ಮ ನಕ್ಷತ್ರದಿಂದ 18ನೇ ನಕ್ಷತ್ರವೇ ನಿಮ್ಮ ಅದೃಷ್ಟ ನಕ್ಷತ್ರವಾಗಿರುತ್ತದೆ. ಜ್ಯೋತಿಷ್ಯದಲ್ಲಿ ಪ್ರತಿ ನಕ್ಷತ್ರಕ್ಕೂ ಒಂದು ಪ್ರಾಣಿಯನ್ನು ಸೂಚಿಸಿದ್ದಾರೆ. ಆ 18ನೇ ನಕ್ಷತ್ರದ ಪ್ರಾಣಿಯೇ ನಿಮ್ಮ ಅದೃಷ್ಟದ ಪ್ರಾಣಿ. ಅದರ ಚಿತ್ರವನ್ನು ಅಥವಾ ಭಾವಚಿತ್ರವನ್ನು ಅಥವಾ ಫೋಟೋವನ್ನು ನಿಮ್ಮ ಬಳಿ ಇಟ್ಟುಕೊಂಡು ಆಗಾಗ ನೋಡುತ್ತೀರಿ, ಅದು ನಿಮಗೆ ಅದೃಷ್ಟವನ್ನು ತರುತ್ತದೆ. ಅಶ್ವಿನಿ ನಕ್ಷತ್ರಕ್ಕೆ ಗಂಡು ಜಿಂಕೆ ಅಥವಾ ಗಂಡು ಮೊಲ, ಭರಣಿಗೆ ಗಂಡು ನಾಯಿ, ಕೃತಿಕೆಗೆ ಗಂಡು ಕೋತಿ, ರೋಹಿಣಿಗೆ ಗಂಡು ಮುಂಗಸಿ, ಮೃಗಶಿರಕ್ಕೆ ಹೆಣ್ಣು ಕೋತಿ, ಆರಿದ್ರಾಗೆ ಸಿಂಹಿಣಿ ಅಥವಾ ಹೆಣ್ಣು ಸಿಂಹ, ಪುನರ್ವಸುಗೆ ಹೆಣ್ಣು ಕುದುರೆ, ಪುಷ್ಯಕ್ಕೆ ಗಂಡು ಸಿಂಹ, ಆಶ್ಲೇಷಕ್ಕೆ ಹಸು, ಮಘ ನಕ್ಷತ್ರಕ್ಕೆ ಹೆಣ್ಣು ಆನೆ, ಪೂರ್ವ ಫಾಲ್ಗುಣಿಗೆ ಗಂಡು ಕುದುರೆ, ಉತ್ತರ ಫಾಲ್ಗುಣಿಗೆ ಆನೆ, ಹಸ್ತ ನಕ್ಷತ್ರಕ್ಕೆ ಹೆಣ್ಣು ಕುರಿ, ಚಿತ್ರ ನಕ್ಷತ್ರಕ್ಕೆ ಕಾಳಿಂಗ ಸರ್ಪ, ಸ್ವಾತಿ ನಕ್ಷತ್ರಕ್ಕೆ ಹೆಣ್ಣು ಸರ್ಪ, ವಿಶಾಖೆಗೆ ಹೆಣ್ಣು ನಾಯಿ, ಅನುರಾಧಾಗೆ ಹೆಣ್ಣು ಬೆಕ್ಕು, ಜ್ಯೇಷ್ಠ ನಕ್ಷತ್ರಕ್ಕೆ ಟಗರು, ಮೂಲ ನಕ್ಷತ್ರಕ್ಕೆ ಗಂಡು ಬೆಕ್ಕು, ಪೂರ್ವಾಷಾಢ ನಕ್ಷತ್ರಕ್ಕೆ ಗಂಡು ಇಲಿ, ಉತ್ತರಾಷಾಢ ನಕ್ಷತ್ರಕ್ಕೆ ಹೆಣ್ಣು ಇಲಿ, ಶ್ರವಣ ನಕ್ಷತ್ರಕ್ಕೆ ಗೂಳಿ, ಧನಿಷ್ಠ ನಕ್ಷತ್ರಕ್ಕೆ ಎಮ್ಮೆ, ಶತಭಿಷ ನಕ್ಷತ್ರಕ್ಕೆ ಹೆಣ್ಣು ಹುಲಿ, ಪೂರ್ವಭಾದ್ರ ನಕ್ಷತ್ರಕ್ಕೆ ಕೋಣ, ಉತ್ತರಾಭಾದ್ರ ನಕ್ಷತ್ರಕ್ಕೆ ಹುಲಿ, ರೇವತಿ ನಕ್ಷತ್ರಕ್ಕೆ ಹೆಣ್ಣು ಜಿಂಕೆ ಅಥವಾ ಮೊಲ. ಅದೃಷ್ಟದ ಪ್ರಾಣಿಯ ಚಿತ್ರವನ್ನು ನೀವು ಸದಾ ನಿಮ್ಮ ಬಳಿ ಇಟ್ಟು ಆಗಾಗ ನೋಡುತ್ತೀರಿ, ಅದೃಷ್ಟವನ್ನು ತರುತ್ತದೆ. ರಾಮ್ NN astrology centre channel ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ ಐಕಾನ್ ಒತ್ತಿ, ಶೇರ್ ಮಾಡಿ. ಧನ್ಯವಾದಗಳು.